ಹಾಯ್ ಹೆಲೋ ಎಲ್ಲರೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech boy Raam YouTube channel. ನಾನು ರಾಮಚಂದ್ರ. ನೀವು ಪದೇ ಪದೇ YT ಸ್ಟುಡಿಯೋನ open ಮಾಡೋದ್ರಿಂದ ನಿಮ್ಮ ಚಾನಲ್ಗೆ ಏನಾದರೂ ತೊಂದರೆ ಆಗುತ್ತಾ, ಅಥವಾ ನೀವು ಪದೇ ಪದೇ YT ಸ್ಟುಡಿಯೋನ open ಮಾಡಿಬಿಟ್ಟು ನೋಡೋದ್ರಿಂದ ನೀವು ಮುಂದೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡುವಾಗ ಏನಾದರೂ ತೊಂದರೆ ಆಗುತ್ತಾ? ಈ ರೀತಿ ಹಲವಾರು ಜನಗಳಲ್ಲಿ ಒಂದು ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಸೊ ಇದು ಹೊಸ ಯೂಟ್ಯೂಬರ್ಸ್ಗೆ ತುಂಬಾ ಕನ್ಫ್ಯೂಷನ್ ಇರುತ್ತೆ ಅಂತ ಹೇಳ್ಬೋದು. ನಾವು ಪದೇ ಪದೇ YT studio ನೋಡೋದ್ರಿಂದ ನಮ್ಮ ಚಾನಲ್ ಏನಾದರೂ ಮುಂದೆ ತೊಂದರೆ ಆಗ್ಬೋದಾ, ಅಥವಾ ನಾವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದಾಗ ಏನಾದರೂ ತೊಂದರೆ ಆಗ್ಬೋದಾ? ಈ ರೀತಿ ಹಲವಾರು ಕ್ವಶನ್ಗಳು ಎಲ್ಲೆಲ್ಲೂ ತುಂಬ ಇರ್ತವೆ. ಸೊ ಅದನ್ನು ಇವತ್ತು ಈ ಒಂದು ವಿಡಿಯೋದ ಮುಖಾಂತರ ನಾನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಪದೇ ಪದೇ YT ಸ್ಟುಡಿಯೋನ ನೋಡಬೇಕಾ ನೋಡಬಾರ್ದಾ? ಇಂಥ ವಿಡಿಯೋನ ಯಾರು ಕೂಡ ದೊಡ್ಡ ಯೂಟ್ಯೂಬರ್ಸ್ ಮಾಡಿ ಹಾಕೋಲ್ಲ, ನಮ್ಮಂಥ ಸಣ್ಣ ಪುಟ್ಟ ಯೂಟ್ಯೂಬರ್ಸ್ಗಳೇ ಈ ರೀತಿ ವಿಡಿಯೋ ಮಾಡೋದು. ಸೊ ಹೊಸಬರಾಗಿ ಯಾರೆಲ್ಲ ನಮ್ಮಂಥ ಚಿಕ್ಕ ಯೂಟ್ಯೂಬರ್ಸ್ ಇದ್ರು, ಸೊ ಯಾರೆಲ್ಲ ಇದ್ರ ಬಗ್ಗೆ ಗೊತ್ತಿಲ್ಲವೋ ದಯವಿಟ್ಟು ವಿಡಿಯೋನ ನೋಡಿ ಇದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಏನಾಗ್ತಿದೆ ಅಂತಂದರೆ, ಈಗ ನಾವು ಏನೋ ಒಂದು ವಿಡಿಯೋ ಹಾಕಿದ್ದೀವಿ ಅಂತ ಹೇಳ್ಕೊಳ್ಳಿ, ಹೊಸದಾಗಿ ಯೂಟ್ಯೂಬನ್ನ ಸ್ಟಾರ್ಟ್ ಮಾಡಿರ್ತೀವಿ, ನಮಗೆ ಅಷ್ಟೊಂದು ಅದ್ರ ಬಗ್ಗೆ ಮಾಹಿತಿ ಇರಲ್ಲ. ಹಾಗೆ ನಾವು ಸ್ವಲ್ಪ ದಿನಗಳಾದಮೇಲೆ ನಾವು YT ಸ್ಟುಡಿಯೋನ ಇನ್ಸ್ಟಾಲ್ ಮಾಡ್ಕೋತೀವಿ ಅಥವಾ ಅವಾಗಲೇ ಇನ್ಸ್ಟಾಲ್ ಮಾಡ್ಕೋತೀವಿ. ಸೊ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನಾವು ಅದನ್ನು ಪದೇ ಪದೇ ಹೋಗಿ ವ್ಯೂಸ್ ಬಂದಿದೆಯಾ ಇಲ್ವಾ ಅಂತ ನೋಡೋದು, ಈ ರೀತಿ ಮಾಡಿದ್ರೆ ಏನಾಗುತ್ತೆ ಅನ್ನೋದು ತುಂಬ ಜನಗಳಿಗೆ ಒಂದು ಡೌಟ್ ಇರುತ್ತೆ. ಯಾಕಂತಂದರೆ ನೀವು ನಿಮ್ಮ ಯೂಟ್ಯೂಬ್ ಚಾನಲ್ ಹೋಗ್ಬಿಟ್ಟು ನಿಮ್ಮದೇ ಆದಂಥ ವಿಡಿಯೋ ನೋಡಿದರೆ ಮುಂದೆ ನಿಮ್ಗೆ ಏನಾಗುತ್ತೆ, ಮಾನಿಟೈಸೇಷನ್ ಆಗುವಂಥ ಸಂದರ್ಭದಲ್ಲಿ ತೊಂದರೆ ಆಗುತ್ತೆ ಅನ್ನೋದು ಎಲ್ಲರಿಗೂ ಅಂತ ಗೊತ್ತಿರುವಂಥ ವಿಷಯ. ಇದು ಕೂಡ ಹೊಸ ಯೂಟ್ಯೂಬರ್ಸ್ ಏನಾಗಿರುತ್ತೆ ಗೊತ್ತಿರಲ್ಲ ಅಂತಲೇ ಹೇಳ್ಬೋದು. ಸೊ ಅವಾಗ ಏನಾಗುತ್ತೆ ಅಂತಂದರೆ, ಇದೇ ರೀತಿ ನಾವು YT ಸ್ಟುಡಿಯೋಲಿ ಮಾಡಿದ್ರೆ ಕೂಡ ತೊಂದರೆ ಆಗುತ್ತಾ ಇಲ್ವಾ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಸೊ ಅದನ್ನು ಈ ವಿಡಿಯೋದಲ್ಲಿ ಪೂರ್ತಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು, ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಮಾಡ್ತಾ ಇದ್ರು, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರು ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವಾಗ ನಾವು ಪದೇ ಪದೇ YT ಸ್ಟುಡಿಯೋನ open ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಯಾವುದೇ ರೀತಿಯಾದಂಥ ತೊಂದರೆ ಆಗೋದಿಲ್ಲ ಅಂತಲೇ ಹೇಳ್ತೀನಿ. ಯಾಕಂತಂದರೆ YT studio ಇಟ್ಟಿರೋದೇ ನಮಗೆ ನಾವು ಅದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ. ಸೊ ಹಾಗಾಗಿ ನಾವು ಅಲ್ಲಿ ಹೋಗಿಟ್ಟು ವ್ಯೂಸ್ ಎಷ್ಟು ಬಂದಿದೆ, ಸಬ್ಸ್ಕ್ರೈಬರ್ಸ್ ಎಷ್ಟಾಗಿದ್ದಾರೆ, ನಮ್ಮ ವ್ಯೂಸ್ ಯಾವ ರೀತಿ ಅಂದರೆ ನಮ್ಮ ವಿಡಿಯೋ ಯಾವ ರೀತಿ ಓಡ್ತಾ ಇದೆ, ಎಷ್ಟು ಗಂಟೆಗಳಿಗೆ ಎಷ್ಟು ವ್ಯೂಸ್ ಬಂತು, ಇದೆಲ್ಲವನ್ನು ಕೂಡ ಅಲ್ಲಿ ನಮಗೆ ಅನಾಲಿಟಿಕಲಿ ತೋರಿಸ್ತಾ ಇರುತ್ತೆ. ಸೊ ನಿಮಗೆ ಯಾವುದರಿಂದ ಜಾಸ್ತಿ ವಿಡಿಯೋದಿಂದ ಸಬ್ಸ್ಕ್ರೈಬರ್ಸ್ ಬಂದರು ಅಥವಾ ಯಾವ ವಿಡಿಯೋ ನಿಮಗೆ ಜಾಸ್ತಿ ವೈರಲ್ ಆಯಿತು ಅನ್ನೋದನ್ನು ಕೂಡ ಆ ಒಂದು YT ಸ್ಟುಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಇದರಿಂದ ನೀವು ಪದೇ ಪದೇ ಹೋಗಿ ನೋಡೋದ್ರಿಂದ ದಿನಕ್ಕೆ ಒಂದು 10ರಿಂದ 20 ಸಾರಿ 30 ಸಾರಿ ನೋಡೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದೇನಪ್ಪ ಅಂತಂದರೆ, ನೀವು ಒಂದು ವೇಳೆ ಕ್ರೋಮ್ ಬ್ರೌಸರ್ ಹೋಗ್ಬಿಟ್ಟು ಡೆಸ್ಕ್ಟಾಪಲ್ಲಿ open ಮಾಡಿಬಿಟ್ಟು ನೀವು ಕ್ರೋಮ್ ಬ್ರೌಸರ್ ನೋಡೋಕೆ ಹೋದರೆ ಸ್ವಲ್ಪ ತೊಂದರೆ ಆಗ್ಬೋದು. ಅಂತಂದರೆ ಏನಾದರೂ ಒತ್ತಕ್ಕೆ ಹೋಗಿ ನಾವು ಏನಾದರೂ ಒತ್ತಿ ಸೇವನ್ನ ಮಾಡಿಬಿಟ್ರೆ ಅದರಿಂದ ನಾವು ಮುಂದೆ ಮಾನಿಟೈಸೇಷನ್ ಆನ್ ಆಗುವಂಥ ಸಂದರ್ಭದಲ್ಲಿ ತೊಂದರೆ ಆಗ್ಬೋದು. ಸೊ ಅದರಿಂದ ಸ್ವಲ್ಪ ನಾವು ದೂರ ಇರ್ಬೇಕಂತಂದರೆ ಅದನ್ನು ನಾವು ನೋಡಿಕೊಂಡು ಯೂಸ್ ಮಾಡಬೇಕಾಗುತ್ತೆ. ಕ್ರೋಮ್ ಬ್ರೌಸರ್ ಅಂದ್ರೆ ಇರುವಂಥ YT studio. ಇವಾಗ ಆ್ಯಪಲ್ಲಿ ಇರುವಂಥ YT ಸ್ಟುಡಿಯೋನ open ಮಾಡ್ಕೊಂಡು ಆರಾಮಾಗಿ ನಾವು ಈಸಿಯಾಗಿ ಅದು ನೀಟಾಗಿ ತೋರಿಸ್ತಾ ಇರುತ್ತೆ. ಸೊ ಡೆಸ್ಕ್ಟಾಪಲ್ಲಿ ಅದು ಎಲ್ಲ ಕೂಡ ಸ್ವಲ್ಪ ತೊಂದರೆ ಅಂದರೆ ಗಜಿಬಿಲಿ ಗಿಲಿಬಿಲಿ ತೋರಿಸ್ತಾ ಇರುತ್ತೆ. ಯಾವುದೋ ಒಂದು ಕ್ಲಿಕ್ ಮಾಡಕ್ಕೆ ಹೋಗಿ ಏನಾದರೂ ಕ್ಲಿಕ್ ಮಾಡಿಬಿಟ್ರೆ ತೊಂದರೆ ಆಗುತ್ತೆ, ತೊಂದರೆ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ನಾವು YT ಸ್ಟುಡಿಯೋದಲ್ಲೇ ಹೋಗ್ಬಿಟ್ಟು ನಾವು ನೋಡ್ತಾ ಇದ್ರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಇದು ಎಲ್ಲ ಯೂಟ್ಯೂಬರ್ಗೆ ಗೊತ್ತಿರಬೇಕಂತ ವಿಷಯ. ಸೊ ಎಲ್ಲರಿಗೂ ಅದು ಗೊತ್ತಿರುತ್ತೆ. ಕೆಲವು ಜನಗಳಲ್ಲಿ ಹೊಸದಾಗಿ ಬಂದಂಥ ಯೂಟ್ಯೂಬರ್ಸ್ಗೆ ಇದು ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಇದರ ಬಗ್ಗೆ ನಾನು ವಿಡಿಯೋ ಮಾಡಿ ಹೇಳ್ತಾ ಇರೋದು. ನೀವು ಯಾರು ಕೂಡ ಗಾಬರಿ ಆಗಬೇಡಿ. ಪದೇ ಪದೇ ನಾನು yt studio ನೋಡಲಾ ಬೇಡ ಅನ್ನೋ ಒಂದು ಯೋಚನೆ ಎಲ್ಲರ ಮನಸ್ಸಲ್ಲಿ ಇರುತ್ತೆ. ಸೊ ಯಾರು ಕೂಡ ಈ ಒಂದು ಡೌಟ್ನ ಇಟ್ಕೋಬೇಡಿ. ಯಾಕಂದರೆ ನೀವು ಪದೇ ಪದೇ ಹೋಗಿ ನೋಡಿದ್ರು ಕೂಡ yt studio ಆ್ಯಪಲ್ಲಿ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಮತ್ತು ನೀವು ಕರೆಕ್ಟಾಗಿ ತಮ್ನೇಲ್ನ ಮತ್ತು ಕರೆಕ್ಟಾಗಿ ವಿಡಿಯೋನ ಕರೆಕ್ಟಾಗಿ ಡಿಸ್ಕ್ರಿಪ್ಷನ್ ಹಾಕ್ತಾ ಹೋದರೆ ನಿಮ್ಮ ವಿಡಿಯೋ ಕೂಡ ವೈರಲ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ವ್ಯೂಸ್ ಕೂಡ ನಿಮಗೆ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.